Vijayapura ಜಿಲ್ಲೆಯಲ್ಲಿ ನೀರಿಗಾಗಿ ಭುಗಿಲೆದ್ದಂಥ ಹಾಹಾಕಾರ, ಪ್ರಾಣ ಪಣಕ್ಕಿಟ್ಟು ಅಲ್ಲಿ ನೋಡ್ತಾ ಇದ್ರೆ ಈಗ ಕಾಲು ಜಾರಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನೀರಲ್ಲಿ ಅಲ್ಲಿ ಬೀಳುವಂಥ ಒಂದು ಅಪಾಯ ಇರುತ್ತೆ. ಮಹಿಳೆಯರು, ಮಕ್ಕಳು, ಕರಾಡದೊಡ್ಡಿ ಜನ ಪ್ರದೇಶದಲ್ಲಿ, ಈ ಪ್ರದೇಶದಲ್ಲಿ ಆಳವಾದಂಥ ಬಾವಿಗಿಳಿದು ನೀರು ತರುವಂಥ ಪರಿಸ್ಥಿತಿ. ಕಲ್ಲಿನ ಮೆಟ್ಲುಗಳ ಮೇಲೆ ಪ್ರಾಣ ಭಯದಲ್ಲೇ ಅವರು ಹೆಜ್ಜೆ ಹಾಕಬೇಕು. ಸ್ವಲ್ಪ ಯಾಮಾರಿದ್ರು ಕೂಡ, ಕಾಲು ಜಾರಿದ್ರು ಕೂಡ ನೀರಿಗೆ ಬೀಳುವಂಥ ಒಂದು ಆತಂಕ ಇದೆ. ಪಂಚಾಯತಿ ಸಿಬ್ಬಂದಿ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ನೀವು ಒಂದು ಗಮನಿಸ್ಬೋದು, ಒಂದು ಕೆಳಗಿಳಿಬೇಕು, ಅದಾದ್ಮೇಲೆ ಭಾರವಾದಂಥ ಬಿಂದಿಗೆಯನ್ನು ಹಿಡ್ಕೊಂಡು ಮೇಲ್ ಬರಬೇಕು, ಅದು ಅದಕ್ಕಿಂತ ಕಷ್ಟವಾದಂಥ ಕೆಲಸ. ಸೊ ನಮ್ಮ ಪ್ರತಿನಿಧಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ, ನೇರ ಅಲ್ಲಿನ ಒಂದು ವಿಚಾರವನ್ನು ವಿವರಿಸಿದ್ದಾರೆ. ಬನ್ನಿ ನೋಡೋಣ.
ಭೀಕರ ಬರಗಾಲದ ಮಧ್ಯೆ Vijayapura ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೂ ತಾತ್ವಾರ ಉಂಟಾಗಿದೆ. ಇದಕ್ಕೆ Vijayapura ನಗರದ ಹೊರಭಾಗದಲ್ಲಿರ್ತಕ್ಕಂಥ ಕರಾಡದೊಡ್ಡಿ ಜನವಸತಿ ಪ್ರದೇಶ ಹೊರತಾಗಿಲ್ಲ. ಇಲ್ಲಿ ಸರಿಯಾಗಿ ನೀರು ಪೂರೈಕೆ ಇಲ್ಲದ ಕಾರಣ ಜನರು ಪಡಬಾರದ ಯಾತನೆ ಪಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪ್ರಾಣವನ್ನೇ ಒತ್ತೆ ಇಟ್ಟು ಇಲ್ಲಿ ಜೀವಜಲವನ್ನು ಅವರು ಪಡಿತಾ ಇದ್ದಾರೆ. ಆ ದೃಶ್ಯವನ್ನು ನಾವು ನಿಮಗೆ ತೋರಿಸ್ತೀವಿ. ಸದ್ಯ ಕರಾಡದೊಡ್ಡಿ ಒಂದು ಜನವಸತಿ ಪ್ರದೇಶದ ಹೊರಭಾಗದಲ್ಲಿದ್ದೀವಿ. ಇದು ಆ ಬಾವಿ. ಇಲ್ಲಿ ನೋಡ್ಬೋದು, ಅಪಾಯಕಾರಿಯಾದ ಬಾವಿಯಲ್ಲಿ ಇವರು ಜೀವಜಲವನ್ನು ಹರಿಸಿ ಬರ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇದು ಖಾಸಗಿ ವ್ಯಕ್ತಿಗೆ ಸೇರಿದಂಥ ಬಾವಿ. ಯಾಕಂದರೆ ಗ್ರಾಮದಲ್ಲಿ ಯಾವುದೇ ಸರ್ಕಾರಿ ಬಾವಿಗಳಿಲ್ಲ. ಜೊತೆಗೆ ಇದ್ದಂಥ ಕೊಳವೆ ಬಾವಿ ಕೂಡ ಅಲ್ಲಿ ಸರಿಯಾಗಿ ನೀರನ್ನು ಅವು ಪೂರೈಕೆ ಮಾಡದೇ ಇರೋ ಕಾರಣ ಇವರು ನಿತ್ಯ ಕುಡಿಯೋ ನೀರಿಗಾಗಿ ಇದೇ ಬಾವಿಯನ್ನು ಆಶ್ರಯ ಒಂದು ಕಂಡುಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು, ಶಾಲಾ ಮಕ್ಕಳಿರ್ಬೋದು, ವೃದ್ಧ ಜನರಿರ್ಬೋದು, ವಯಸ್ಸಾದವರು ಕೂಡ ಕಷ್ಟಪಟ್ಟು ಇದೇ ರೀತಿ ಕೆಳಗಿಳಿದು ನೀರನ್ನು ತುಂಬಿಕೊಂಡು ಹೋಗ್ತಾರೆ. ಇಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳನ್ನು ನಾವು ಕಾಣ್ಬೋದು. ಯಾವ ರೀತಿಯಾಗಿ ಅಪಾಯಕಾರಿಯಾದಂಥ ಒಂದು ಮೆಟ್ಟಿಲುಗಳೇ ಇಲ್ಲದಂಥ ಒಂದು ಬಾವಿಯಲ್ಲಿ ಇವರು ನೀರನ್ನು ತೆಗೆದುಕೊಂಡು ಹೋಗುವ ತೀವ್ರವಾದಂಥ ಅನಿವಾರ್ಯತೆ ಇಲ್ಲಿ ನಮಗೆ ಕಂಡುಬರುತ್ತೆ. ಯಾಕಂತಂದರೆ ಭೀಕರ ಬರಗಾಲದ ಕಾರಣ ಇಲ್ಲಿ ನೀರಿನ ಸಮಸ್ಯೆ ಎಲ್ಲೆಡೆ ಉಂಟಾಗಿದೆ. ಹಾಗೆ ಇದು ಜನವಸತಿ ಪ್ರದೇಶದಲ್ಲಿಯೂ ಕೂಡ ಹನಿ ನೀರಿಗಾಗಿ ಇವರು ಇಷ್ಟೆಲ್ಲ ಒಂದು ಸರ್ಕಸನ್ನು ಮಾಡೋ ಒಂದು ಪ್ರಮೇಯ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ನೋಡ್ಬೋದು, ಈ ಬಾವಿಗೆ ಮೆಟ್ಟಿಲುಗಳೇ ಇಲ್ಲ. ಅಂದರೆ ಸುಸಜ್ಜಿತವಾಗಿ ಕೆಳಗಿಳಿದು ಸರಾಗವಾಗಿ ಮೇಲೆ ಹೋಗೋದು ಇಲ್ಲಿ ಸಾಧ್ಯವಿಲ್ಲ. ಅಪಾಯಕಾರಿಯಾದಂಥ ಕಲ್ಲು ಬಂಡೆಗಳನ್ನು ಮಧ್ಯದಲ್ಲಿಯೇ ಅವರು ಕೆಳಗಿಳಿದು ಇಲ್ಲಿ ನೀರನ್ನು ತುಂಬಿಕೊಂಡು ಅದನ್ನು ಸ್ಟೆಪ್ ಬೈ ಸ್ಟೆಪ್, ಅಂದರೆ ಆ ಕಲ್ಲುಗಳ ಮೇಲೆ ಮೇಲೆ ತಮ್ಮ ಬಿಂದಿಗಳನ್ನಿಟ್ಟು ನಂತರ ಅದನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಇದು ಭಾರಿ ಒಂದು ಕಷ್ಟದಾಯಕ ಕೆಲಸ ಅನ್ಬೋದು. ಯಾಕಂದರೆ ಒಂದು ಹನಿ ನೀರಿಗಾಗಿ ಇಲ್ಲಿಯ ಜನರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಇಲ್ಲಿ ಜೀವಜಲವನ್ನು ಒಯ್ತಾ ಇದ್ದಾರೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರ್ದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇರ್ಬೋದು, ಸ್ಥಳೀಯ ಆಡಳಿತ ಗಮನ ಕೊಡಬೇಕು. ಈ ಬಾವಿಯಿಂದ ಮೇಲೆ ನೀರೆತ್ತಲು ಒಂದು ಏನಾದರೂ ವ್ಯವಸ್ಥೆ ಮಾಡಬೇಕು. ಯಾಕಂತಂದರೆ ಈ ಇಂಥ ಅಪಾಯಕಾರಿಯಾದ ಸ್ಥಳದಲ್ಲಿ ಯಾರಾದರೂ ಕಾಲ್ಜಾರಿ ಬಿದ್ದರೆ ಅವರ ಜೀವಕ್ಕೆ ಅಪಾಯ ಮಾತ್ರ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಪುಟ್ಟ ಪುಟ್ಟ ಮಕ್ಕಳಿರ್ಬೋದು, ವೃದ್ಧರಿರ್ಬೋದು, ಆಯ ತಪ್ಪಿ ಒಂದು ವೇಳೆ ಬಾವಿಗೆ ಬಿದ್ದರೆ ಏನು ಗತಿ ಎಂಬ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಆ ಕಾರಣದಿಂದ ಈ ಭಾಗದಲ್ಲಿ ಏನಾದರೂ ಬಾವಿಯನ್ನು ಹಗ್ಗದ ಸಹಾಯದಿಂದ ನೀರನ್ನು ಸೇದಲು ಏನಾದರೂ ಒಂದು ವ್ಯವಸ್ಥೆಯನ್ನು ಇಲ್ಲಿ ಸ್ಥಳೀಯ ಒಂದು ಆಡಳಿತ ಅಥವಾ ಜಿಲ್ಲಾಡಳಿತ ಮಾಡಿಕೊಟ್ರೆ ಈ ಒಂದು ಕರಾಡದೊಡ್ಡಿಯ ಜನವಸತಿ ಪ್ರದೇಶಕ್ಕೆ ತುಂಬ ಅನುಕೂಲ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಏನು Vijayapura ಜಿಲ್ಲೆಯಾದ್ಯಂತ ಕಂಡುಬರ್ತಕ್ಕಂಥ ಇಲ್ಲಿ ತೀವ್ರವಾದಂಥ ಸಮಸ್ಯೆಗಳು ಕಂಡುಬರ್ತಾ ಇದೆ. ಒಟ್ಟಾರೆಯಾಗಿ Vijayapura ಜಿಲ್ಲೆಯಲ್ಲಿ ಏನು ಕಂಡುಬರ್ತಂಥ ಇಲ್ಲಿ ಜಲ ಸಮಸ್ಯೆಗೆ, ಅಂದರೆ ನೀರಿನ ಕುಡಿಯೋ ನೀರಿನ ಸಮಸ್ಯೆಗೆ ಇಲ್ಲಿ ಹಲವಾರು ಜನರು ಕಷ್ಟಗಳನ್ನು ಪಡ್ತಾ ಇದ್ದಾರೆ. ಇವರ ಸಹಾಯಕ್ಕೆ ಸ್ಥಳೀಯ ಆಡಳಿತ ಮತ್ತು ಜಿಲ್ಲಾಡಳಿತ ಧಾವಿಸಬೇಕೆಂಬುದು TV9 ಕಳಕಳಿಯಾಗಿದೆ. ಕ್ಯಾಮರಾಮನ್ ಶ್ರೀಶೈಲ್ ಜೊತೆ ಅಶೋಕ್ ಅಡಳಿ, TV9 Vijayapura.